Hegganahalli ward ಮತ್ತು ಸುಂಕದಕಟ್ಟೆ ಭಾಗ ನನ್ನದೇ ಆದ ಸಮಾಜಮುಖಿ ಕೆಲಸಗಳನ್ನ ಮಾಡ್ಕೊಂಬಂದಿದ್ದೀನಿ. ಮುಂದಿನ ದಿನಗಳಲ್ಲಿ ನಮಗೂ ಕೂಡ ಅವ್ರದ್ದೆಲ್ಲ ಸೇವೆ ಮಾಡೋಂತಕ್ಕಂಥ ಅವಕಾಶ ಕೊಟ್ಟರೆ ಅವರ ಋಣ ಅಂತ ತೀರ್ಸೋಂಥ ಕೆಲಸನ ಮಾಡೋಕ್ಕೆ ನನಗೆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದಿಸಲಿ. ಶೋಭಾ ಮೇಡಮ್ಗೆ ಲಕ್ಷಕ್ಕೂ ಅಧಿಕ ನಮ್ಮ ಕಾನ್ಸ್ಟಿಟ್ಯೂನ್ಸಿಲೇ ಬರುತ್ತೆ ಅಂತ ನಮ್ಮದೆಲ್ಲ ಅಭಿಪ್ರಾಯ. ಓಕೆ,
ಸರ್, ತಮ್ಮ ಹುಟ್ಟುಹಬ್ಬದ ಶುಭಾಶಯಗಳು. ಈ ಶುಭ ಸಂದರ್ಭದಲ್ಲಿ ತಮ್ಮೆಲ್ಲ ಸ್ನೇಹಿತರಿಗೂ ಶುಭ ಕೋರುವಂಥ ಎಲ್ಲ ಕಾರ್ಯಕರ್ತರಿಗೂ ಏನು ಹೇಳಕ್ ಬಯಸ್ತೀರಾ ಸರ್?
Thank you. ವಿಶೇಷವಾಗಿ ನೀವೆಲ್ಲ ಬಂದು ನಮಗೆ ಶುಭ ಕೋರಿರೋದಕ್ಕೆ ವಿಶೇಷವಾಗಿ ನಿಮಗೆ thanks ಹೇಳ್ತೀನಿ. ಸತತವಾಗಿ ಒಂದು 12-13 ವರ್ಷಗಳಿಂದ ಹೆಗ್ಗನಹಳ್ಳಿ ವಾರ್ಡು ಮತ್ತು ಸುಂಕದಕಟ್ಟೆ ಭಾಗ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ನನ್ನದೇ ಆದ ಸಾಮಾಜಿಕ ಕಳಕಳಿಯ ಕೆಲಸಗಳನ್ನ, ಸಮಾಜಮುಖಿ ಕೆಲಸಗಳನ್ನ ಮಾಡ್ಕೊಂಬಂದಿದ್ದೀನಿ. ಅದು ಪ್ರತಿಯೊಬ್ಬರಿಗೂ ಗೊತ್ತಿದೆ. ಹಾಗಾಗಿ ನಮ್ಮದು ಕೂಡ ಸುಮಾರು ಹುಟ್ಟುಹಬ್ಬಗಳನ್ನ ನಮ್ಮ ವಾರ್ಡಲ್ಲಿ, ನಮ್ಮ ಕಾನ್ಸ್ಟಿಟ್ಯೂನ್ಸಿಲಿ ನಮ್ಮ ಶಾಸಕರು, ನೆಚ್ಚಿನ ಶಾಸಕರು, ನಮ್ಮ ಮುಖಂಡರೆಲ್ಲ ತುಂಬ ಬಾರಿ ಆಚರಿಸಿದ್ದಾರೆ. ಈ ಸಾರಿನೂ ಕೂಡ BBMP ಚುನಾವಣೆ ಮುಂದೆ ಬರ್ತಾ ಇರೋದ್ರಿಂದ ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಸಮಸ್ತ ಹೆಗ್ಗನಹಳ್ಳಿ ವಾರ್ಡಿನ ಸಮಸ್ತ ನಾಗರಿಕರು, ನನ್ನ ಸ್ನೇಹಿತರು, ನನ್ನ ಹಿತೈಷಿಗಳೆಲ್ಲ ಕೂಡ ಬಂದು ಶುಭ ಕೋರ್ತಿದ್ದಾರೆ. ಹಾಗಾಗಿ ದೇವರು ಮುಂದಿನ ದಿನಗಳಲ್ಲಿ ನಮಗೂ ಕೂಡ ಅವ್ರದ್ದೆಲ್ಲ ಸೇವೆ ಮಾಡೋಂತಕ್ಕಂಥ ಅವಕಾಶ ಕೊಟ್ಟರೆ ಅವರ ಋಣ ಅಂತ ತೀರ್ಸೋಂಥ ಕೆಲಸನ ಮಾಡೋಕ್ಕೆ ನನಗೆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದಿಸಲಿ. ಮತ್ತು ಈ ಮೂಲಕ ನನ್ನ ಹುಟ್ಟುಹಬ್ಬಕ್ಕೆ ಯಾರು ಶುಭ ಕೋರಿದ್ದಾರೆ ಅವರೆಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಕೇಳಿಕೊಂಡು ಈ ಮೂಲಕ ನಾನು ಎಲ್ರಿಗೂ ನನ್ನ ಹೃತ್ಪೂರ್ವಕ ಅಭಿನಂದನೆಗಳ ಹೇಳೋಕ್ಕೆ ಇಷ್ಟಪಡ್ತೀನಿ.
ಇದಕ್ಕೆಲ್ಲ ಏನು ಪ್ರೇರಣೆ ಸರ್? ಯಾರು ಪ್ರೇರಣೆ?
ಅದು ನಾವು ಬೆಳೆದು ಬಂದ ದಾರಿನೇ ಅಂಥದ್ದು. ಚಿಕ್ಕದ್ರಿಂದಲೂ ಕೂಡ ನಮ್ಗೆ ಯಾರೂ ಬೇರೆ ಥರ ನಾವೇನು ಲಕ್ಷಾಧಿಪತಿಗಳು, ಕೋಟ್ಯಾಧಿಪತಿಗಳು ಹೊಟ್ಟೆಲಿ ನಾವು ಹುಟ್ಟಲಿಲ್ಲ.
ಕರೆಕ್ಟ್.
ದೇವರು ನಮಗೆ ಒಂದು ಬಡತನ ಅನ್ನೋದನ್ನ ಕಲಿಸ್ಕೊಟ್ಟಿದ್ದಾರೆ. ಹಂಗಾಗಿ ಆ ಬಡತನನೇ ಸಮಾಜಮುಖ ಕೆಲಸ ಮಾಡೋಕ್ಕೆ ನಮಗೆ ಕಾರಣ.
ಎಲ್ಲ ಅವಕಾಶಗಳು
ನಾವು ಆ ಕಷ್ಟ ಸುಖ ಅನುಭವಿಸಿದ್ದೀವಿ. ಅದು ಬೇರೆಯವ್ರಿಗೆ ನಮ್ಮ ಕೈಲಾದ ಸಹಾಯನ ನಾವು ಮಾಡೋಕ್ಕೆ ಇಷ್ಟಪಡ್ತೀವಿ.
BBMP ಅಭ್ಯರ್ಥಿಗೆ ತಮ್ಮ.
ದೇವ್ರು ಕೊಟ್ಟಿರೋದು ದೇವ್ರಿಗೋಸ್ಕರ, ಸಮಾಜಕ್ಕೋಸ್ಕರ.
ಕರೆಕ್ಟ್.
ಅದು ಜಗಜ್ಜಾಹಿರಾತು, ವಿಶ್ವದಾದ್ಯಂತ ಎಲ್ರಿಗೂ ಗೊತ್ತಿದೆ ಮೋದಿಯವ್ರದ್ದೇ ಗೆಲುವು ಅಂತ. ಊಹಾಪೋಹಗಳಿಗಿಂತ ಇನ್ನೂ ಸುಮಾರು 2040-45 ವರ್ಷಕ್ಕೆ ಏನು ನಮ್ಮ ದೇಶ ಅಲ್ಲ, ಬೇರೆ ದೇಶದವ್ರು ಏನು ಹೇಳಿದರೆ ಅದು ಸತ್ಯ. ಮೋದಿಯವರೇ ಪ್ರಧಾನಿ ಆಗೋದು ಅದು ಖಚಿತ, ನಿಶ್ಚಿತ. ಅದು
ಸರ್, ನಿಮ್ಮ ಒಂದು ಅಭಿಪ್ರಾಯ ಇದೆ, ಕರ್ನಾಟಕದಲ್ಲಿ ಎಷ್ಟು ಸೀಟು ಬರ್ಬೋದು ಸರ್ BJP?
ನಮ್ಮ ಕರ್ನಾಟಕದಲ್ಲಿ 20ಕ್ಕೂ ಹೆಚ್ಚು ಸೀಟ್ಗಳು ಬರ್ತವೆ ಅಂತ ನಮ್ಮ ಪಕ್ಷದ ನಮ್ಮೆಲ್ಲ ಕಾರ್ಯಕರ್ತರ ಒಂದು ಅನಿಸಿಕೆ ಇದು.
ಸರ್, ಕಳೆದ ಬಾರಿ ಮುರಳೀಧರ್ ಸೋತಿದ್ರು, MP ಚುನಾವಣೆ ಹೈಯೆಸ್ಟ್ ಲೀಡ್ ಇತ್ತು BJP. So ಈ ಸರಿ ಎಷ್ಟು ಲೀಡ್ ಕೊಡ್ಬೋದು ಸರ್ ತಮ್ಮ ವಾರ್ಡಲ್ಲಿ ಮತ್ತೆ ಕ್ಷೇತ್ರದಲ್ಲಿ?
ಖಂಡಿತ ಹೋದ ಸರಿ 60-70 ಸಾವಿರಕ್ಕೂ ಹೆಚ್ಚು ನಾವು ಸದಾನಂದ ಗೌಡ್ರಿಗೆ ಕೊಟ್ಟಿದ್ದು ಲೀಡು.
Correct sir.
ಈ ಬಾರಿ ಶೋಭಾ ಮೇಡಮ್ಗೆ ಲಕ್ಷಕ್ಕೂ ಅಧಿಕ ನಮ್ಮ ಕಾನ್ಸ್ಟಿಟ್ಯೂನ್ಸಿಲೇ ಬರುತ್ತೆ ಅಂತ ನಮ್ಮದೆಲ್ಲ ಅಭಿಪ್ರಾಯ.
ಸರ್, ಅದು
ಸರ್, ಇನ್ನೇನು ಕೆಲವೇ ದಿನಗಳಲ್ಲಿ BBMP ಚುನಾವಣೆ ಆಗುತ್ತೆ ಅಂತ ಎಲ್ಲ ತಯಾರಿ ಮಾಡಿದ ತಕ್ಷಣ ತಾವು ಯಾವ ರೀತಿ ಎಲ್ಲ ಸಜ್ಜಾಗಿದ್ದೀರಾ ಸರ್?
ನಾವು ಎಲ್ಲನೂ ಈ ಲೋಕಸಭಾ ಒಂದು ಚುನಾವಣೆಯ ಫಲಿತಾಂಶಕ್ಕೆ ಕಾಯ್ತಾ ಇದ್ದೀವಿ. ಇದಾದ ನಂತರ ನಮ್ಮ ಪಕ್ಷದಿಂದ ಎಲ್ಲ ವರಿಷ್ಠರು ಎಲ್ಲರಿಗೂ ಕಾರ್ಯಕರ್ತರಿಗೂ ಒಂದು ಸಂದೇಶ ಕೊಡ್ತಾರೆ. ಮುಂಬರ್ತಕ್ಕಂಥ BBMP ಚುನಾವಣೆಯಲ್ಲೂ ಕೂಡ ನಮ್ಮೆಲ್ಲ ಪಕ್ಷದ ಮುಖಂಡರು ಅಧಿಕಾರ ಇದು ಮಾಡೋಕ್ಕೆ ಏನೇನು ಬೇಕು ಎಲ್ಲನೂ ಮಾಡ್ತಾರೆ. ನಮ್ಮ ಕಾರ್ಯಕರ್ತರು ಕೂಡ ಚುರುಕಾಗ್ತಾರೆ. ನಾವು ಕೂಡ ಮುಂದಕ್ಕೆ ಇನ್ನೂ ಸ್ವಲ್ಪ ಇನ್ನೂ ಹೆಚ್ಚು ಕೆಲಸಗಳನ್ನ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ. ಇದೆ ಅದೆಲ್ಲ ಎಲ್ಲ ನಮ್ಮ ಕಾರ್ಯಕರ್ತರಿಗೆ ಗೊತ್ತು, ನಮ್ಮ ಮುಖಂಡರಿಗೆ ಗೊತ್ತು, ನಿಮ್ಮೆಲ್ಲ ಸುದ್ದಿ ವಾಹಿನಿಗಳಿರೋರ್ಗೂ ಗೊತ್ತು.
ಪಕ್ಷದಲ್ಲಿ ಕರೆಕ್ಟ್.
ನಾನು ಸತತವಾಗಿ 12-13 ವರ್ಷದಿಂದ, ಕಳೆದ ಬಾರಿಯೇ ನನಗೆ ಟಿಕೆಟು ಕೊಡೋ ಅಂಥದ್ದಿತ್ತು.
ಹ್ಞೂ,
ನಮ್ಮ ಶಾಸಕರು ಮುಂದಿನ ಟೈಮಲ್ಲಿ ನಿನಗೆ ಅವಕಾಶ ಮಾಡಿಕೊಡ್ತೀನಿ ಅಂತ ಹೇಳಿ ಭರವಸೆ ಕೊಟ್ಟಿದ್ದಾರೆ.
ಹೌದು.
ಹಾಗಾಗಿ ನಾವು ಅದೇ ಕೆಲಸನ ಅವತ್ತಿಂದ ಇವತ್ತಿನವರೆಗೂ ನಮ್ಮ ಶಾಸಕರು ಗೆಲ್ಲಿ ಸೋಲ್ಲಿ ನಾವು ಅವ್ರ ಜೊತೆ ಇದ್ದೀವಿ.
ಹ್ಞೂ
ಅವ್ರು ಗೆಲ್ಸೋಕ್ಕೂ ಕೂಡ ಈ ಬಾರಿ ತುಂಬ ಕಷ್ಟಪಟ್ಟು ಕೆಲಸ ಮಾಡಿದ್ದೀವಿ.
ಹ್ಞೂ ಹ್ಞೂ
ಈಗ ಅವರು ಖಂಡಿತ ನಮ್ಮನ್ನು ಕೈ ಬಿಡಲ್ಲ, ನಮ್ಮ ಆಶೀರ್ವಾದ ಮಾಡೇ ಮಾಡ್ತಾರೆ ಅಂತ ಭರವಸೆ ಇದೆ.
ಓಕೆ.
ಅಧಿಕಾರ ಇಲ್ಲ ಅಂದರೂ ಕೂಡ ಹೆಗ್ಗನಹಳ್ಳಿ ವಾರ್ಡ್ ಜನತೆ ಅವತ್ತಿಂದ ನನ್ನ ಜೊತೆ ಇದ್ದಾರೆ.
ಹ್ಞೂ ಕರೆಕ್ಟ್.
ನನ್ನ ಕೈಲಿ ಆದಷ್ಟು ದೇವರು ನನಗೆ ಎಷ್ಟು ಶಕ್ತಿ ಕೊಟ್ಟರೆ ಅಷ್ಟು ಸಹಾಯ ಮಾಡ್ಕೊಂಬಂದಿದ್ದೀನಿ.
ಹ್ಞೂ, ಹೌದು
ನಮಗೆ ಅಧಿಕಾರ ಇಲ್ಲ ಅಂದರೂ ಕೂಡ ನಮ್ಮನ್ನು ಕೂಡ ಒಬ್ಬ ನಮಗೆ ಕಾರ್ಪೊರೇಟ್ರ್ ಆಗಿಲ್ಲ ಅಂದರೆ ಕಾರ್ಪೊರೇಟ್ರ್ ರೀತಿಯೇ ನಮ್ಮನ್ನ ನೋಡ್ತಾರೆ ಅವರು.
ಹೌದು.
ಹಾಗಾಗಿ ನಮ್ಮ ಕೈಲಾದ ಸಹಾಯ ಮಾಡ್ತೀವಿ. ನಮ್ಮೆಲ್ಲ ಪ್ರೀತಿ ವಿಶ್ವಾಸ ಗಳಿಸ್ಕೊಂಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಜನ ಕೂಡ ನಮ್ಮನ್ನು ಇದು ಮಾಡ್ತಾರೆ, ನಮ್ಮನ್ನು ಬಯಸ್ತಾರೆ. ಅವ್ರ ಮನಸ್ಸಲ್ಲಿ ನಾವು ಇದ್ದೀವಿ ಅಂತ ತಿಳ್ಕೊಂಡಿದ್ದೀನಿ. ಖಂಡಿತ ಅಂಥ ಅವಕಾಶ ಸಿಗಲಿ.